ಹೆಂಗೆ ಇಳುವರಿ ಪರವಾಗಿಲ್ವಾ?
ಪರವಾಗಿಲ್ಲ ಅಣ್ಣ, ಲಾಸ ಅವರಿಗೆ ಹೋಯ್ತೆ ಹಂಗ್ ಮಾರಿ ಬಂದು.
ರೇಟ್ ಇಳುವರಿ ಲೆಕ್ಕಲ್ಲಿ
ಹ್ಞೂ
ರೇಟ್ ಇಲ್ವಲ್ಲಣ್ಣ.
ಅಣ್ಣ, ಇಳುವರಿ ಲೆಕ್ಕಲ್ಲ.
ಹ್ಞೂ ಮತ್ತೆ
ಇಳುವರಿ ಅಣ್ಣ, ನೀವು 10 ಚೀಲ ತೆಗೀರಿ, ಒಂದು 4,000 ರೇಟ್ ಸಿಗ್ಬೇಕು ಪಾಪ.
ಒಳ್ಳೆ ಒಳ್ಳೆ ಏಕೆಂದ್ರೆ 1,500 ನನ್ನ ಲೆಕ್ಕ ಖರ್ಚೇ
ಅಲ್ವಾ?
ಈ ಸಲ ಬಿತ್ತನೆ 6,000 ತಂದವ್ರೆ.
ಬರುತ್ತೆ. 6ವೆ 8ವೆ.
ಹ್ಞೂ
ಇಲ್ಲಿ ನಮಗೆ ಶುಂಠಿಗೆ 500 ರೂಪಾಯಿ ಬರ್ತವೆ, ರೆಡಿ ಮಾಡಿಸ್ತೇನೆ ಟೀ ಮೂಟೆ.
ನಮ್ಮದು ಯೂಟ್ಯೂಬ್ ಇದೆಯಾ?
ಅಣ್ಣ
ಶುಂಠಿದೆಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ.
ಹೌದಾ?
ಏನು ರೇಟ್ ಇದೆ ಏನು ಇದೆಲ್ಲ, ಅದಕ್ಕೆ ನೋಡಿದೆ.
হ্যাঁ হ্যাঁ সামান্য করে দিছি তোমার ভিতরে বুড়া লেরো লাগতে পারে না ফেলাই দে।
ಡ್ರೈ 1200 ಅಲ್ಲ, 1200. ಏನಾದ್ರು ರೇಟ್ ಆಗ್ಬೋದಾ ನಾನು ಜನವರಿಗೆ?
ಅದು ನಾವು ಯಾರು ಕಂಡಾರಣ್ಣ.
ಇಲ್ಲ ವೈರಸ್ ಅದು ಇದು ಅಂತ ಹೇಳ್ತಾರಲ್ಲ, ಅದಕ್ಕೆ.
ಹೋ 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 हाथ में डालो। तो 2 केजी है वो।
58.
ನಿಮ್ದು ಯಾವರು?
ನಮ್ದಿಲ್ಲ ಎಮ್ಮೆ
ಯಾವರು?
ಇಲ್ಲಿ ನಿಡ್ತಾ
ಶಿವಣ್ಣ ತಗೊಳ್ಳಿ, ಚೆನ್ನಾಗಿ ಭಾಳ ಚೆನ್ನಾಗಿತ್ತು.
ತಗತೀನಿ ನಾನು, ಅದನ್ನೇ ತಗತೀನಿ.
ಇಲ್ಲಿ ನೋಡ್ಕೊಳ್ಳಿ, ಇದ್ರ ರಾಶಿ
ಬೇಡ ಶರತ್, ಆ ಕಡೆಗೆ ಹೋಗ್ಬೇಡ.
और एक पीस लेके
ಎದ್ದ ತಗ.
ಒಂದು 100 ಗ್ರಾಮ್ 200 ಗ್ರಾಮ್.
ಇದ್ರಲ್ಲಿ ಹಿಂಗೆ ಬಚ್ಚಿಡೆ
ಹೋಗ್ಬಿಡ್ತದೆ. ಹಾಗೆ ಹಿಂಸೆ.
ಇರ್ಬೇಕು, ಚಿಲ್ಮ್ ಇರ್ಬೇಕು.
ಅದಕ್ಕೆ 100 ಗ್ರಾಮ್ 200 ಗ್ರಾಮ್ ಜಾಸ್ತಿ ಇರ್ತದೆ.
ಯಾವ್ದು ಕುಡ್ದಿದ್ದೆಯಾ? ಯಾವ್ದು ಕುಡ್ದಿದ್ದೆ? ಜಿನ್ನ ಜಿನ್ ಅದಕ್ಕೆ ಜಿನ್ ಮನ್ ಮಾಡ್ತೈತಿ ನಿನ್ನ.
ಏನ್ ಚೆನ್ನಾಗಿರುತ್ತಾ?
ಹಾಕ್ತಾ 2 ಕೆಜಿಯಾ?
ಇದು ಶರತ್ ಚೆನ್ನಾಗಿರುತ್ತೆ.
ಹ್ಞೂ
ಎಷ್ಟು ಕ್ವಾರ್ಟರ್
ಹೋ ತಗೋ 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 ತಗೋ.
ಜಿನ್ನು? ನಾವು ಕುಡಿಬೇಕಾದ್ರೆ 100 ರೂಪಾಯಿ.
ಹಾಂ
वीडियो बनाए वीडियो
20 ರೂಪಾಯಿ.
लो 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 हाथ डालो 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 मट्टी नहीं ये परवाह नहीं ज्यादा है तो ದಾರ ಬಿಡ್ಸು.
ಇಲ್ಲ, ಹಾಕ ಸಾಲು ಸಾಲು. ಹಾಂ
ದಾರ ಬರ್ತೀನಿ.
ವೇಸ್ಟು
ಮೆಣಸೇನು ಬತ್ತಲ್ಲ.
ಅದೇ ಬರ್ತಾ ಇರಲ್ಲ.
5 ಕೆಜಿ, हाँ.
ಎಸ್, ಹೀಗೆ ಆನ್ the way ಹೋಗ್ತಾ ಇಲ್ಲಿ ಶುಂಠಿ ತುಂಬ್ತಾ ಇದ್ದಾರೆ ಡ್ರೈ. ಸೊ ಹಾಗಾಗಿ ಸ್ಟಾಪ್ ಮಾಡಿ ಹಾಗೆ ವಿಡಿಯೋ ಮಾಡಿದ್ದೀನಿ. 1200ರಲ್ಲಿ ತುಂಬ್ತಾ ಇದ್ದಾರೆ ಡ್ರೈ. ವಾಷಿಂಗು 1500 ಇದೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಆ್ಯಂಡ್ ಸ್ವಲ್ಪ ಬೆಲೆ ಜಾಸ್ತಿ ಆಗೋ ಒಂದು ಲಕ್ಷಣ ಕಾಣ್ತಾ ಇದೆ.
ದಾಲ್ ಇಲ್ಲ.
ಸೊ ನೋಡೋಣ, ಮೇ ಬಿ ಆಗ್ಬೋದು. So keep watching. ಹೀಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿಬಿಡಿ. ಈಗ ಡ್ರೈ ಬಂದು 1200, ವಾಷಿಂಗು 1500, 550, 600 ತನಕ ಇದೆ. So keep watching, thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.